100 ಕೋಟಿ ಸಾಲ ಕೊಡ್ತೀನಿ ಬರ್ರಂತೆ. ಯಾರು ಬಂದರೆ 100 ಕೋಟಿ ಸಾಲಕ್ಕೆ ಫಸ್ಟ್ ಕರೆಸಿ ಇಮಿಡಿಯೇಟ್ ಕೊಡೋಲ್ಲ, ತಿನ್ನಿಸ್ತಾನೆ. ಡಾಕ್ಯುಮೆಂಟ್ಸ್ ತೊಗೊಂಬರ್ತು ನೋಡಬೇಕು, ನೀವು ಹಣ ಇರಬೇಕು, ಅದು ಇದು ಅಂತ. ಸ್ಟ್ಯಾಂಪ್ ಡ್ಯೂಟಿ 2 ಕೋಟಿ, 100 ಕೋಟಿ ಪ್ರಾಸೆಸಿಂಗ್ 1 ಕೋಟಿ, ಒಂದು 10 ಕೋಟಿ ಕೊಡೋದು. ಓಕೆ, ನಮ್ಮ ಜಿಲ್ಲೆಯಲ್ಲಿ ಬೇರೆ ಆಂಧ್ರದಲ್ಲಿ ಕೋಟಿಗಟ್ಟಲೆ. ಹ್ಞೂ, ತೆಗೀರಿ. ಏನ
ನೀನು ಹಿಂದೆ
ಏ, ಅದಲ್ಲ, ಅದು ನೋಡಿ ಹೋಗಿ ವಿಡಿಯೋ ಮಾಡ್ತಿದ್ರೆ ಏನಾದ್ರು ಹಂಗೋಗಿ ಮಾಡಿ. ಚೆಕ್ ಮಾಡಿ. ಲೈಟ್ ಇದೆಯಾ ಅಲ್ಲಿ? ಒಳಗಡೆ ಹೋಗಿ ಓಪನ್ ಮಾಡಿ ಹೋಗಿ. ನಾವು ಹೋಗಿ ಬಂದವರು ಬಿಡಿ.
ಹೈಡೌಟ್ಸ್.
ಅಲ್ಲಿ ಇನ್ನೂ ಅದು ಕಂಪ್ಲೀಟ್ ಪ್ಯಾಚ್ ಅದರೊಳಗೆ ಇರ್ತದೆ. ಏನು ಜೊತೆ ಯಾಕೆ?
ಹಾಂ.
ಮನೆಯಲ್ಲೇ ಎಲ್ಲ ಸರಿ. ಸರಿ. ನೀವು ಮಲೇಷ್ಯಾ ಹೋಗಿ ತಗೊಂಡಿದ್ದಾನೆ. ಬಟ್ ನೀವು ಫೋಟೋ ವಿಡಿಯೋ ತೆಗಿಯಂಗಿಲ್ಲ ಅವರು. ಓಕೆ. ಅದು ಕೇಸ್ ಆಗುತ್ತೆ, ಸಿಕ್ಕಾಪಟ್ಟೆ ಕೇಸ್ ಆಗುತ್ತೆ. ಕೆಳಗೆ ನೋಡಿ, ಜನ ಇದೆ ಎಲ್ಲ ಐಟಮ್ಸ್.
ಇದು ಬೆಂಕಿ ಕಂಡದು.
ಎಲ್ಲ ಲೆಕ್ಕ ಕಟ್ಕೊಡ್ರಿ, ನಿಧಾನಕ್ಕೆ ಆಕ್ಷನ್ ಆಡ್ಬೇಕೆಲ್ಲ.
ಹೀಗೆ ಬಾಗಿಲು ಮುಚ್ಚಿದರೆ ಕಬಾಟು, ಓಪನ್ ಮಾಡಿದರೆ ರಹಸ್ಯ ಬಾಗಿಲು, ರಹಸ್ಯ ರೂಮ್. ಕೆಳಗೆ ಹೋದರೆ ಹೈಡೌಟ್ಸ್ ನೋಡಿ ಹೀಗೆ.
ಹೊಸ ಇದು ಒಂದು ಹೈಡೌಟ್ಸ್. ಪೊಲೀಸರು ಒಡೆದು ಹಾಕಿದ್ದಾರೆ, ಒಳಗಡೆ ಎಲ್ಲ ಬಿದ್ದಿದೆ ಫ್ರೆಶ್. ಇಲ್ಲೆಲ್ಲ ಅಡಗಿ ಕುಳಿತುಕೊಳ್ಳಿಕ್ಕೆ ಸಾಲಗಾರರು ಬಂದರೆ ಈ ರೂಮಲ್ಲಿ ಅಡಗಿ ಕೊಡ್ತದೆ. ಮುಂದಲ್ಲಿರುತ್ತೆ. ಬಾಗಿಲು ಒಡೆದಾಕಿ ಅವರನ್ನು.
ಅಂದ್ರೆ ಏನು, ಎರಡು ಪೋರ್ಷನ್, ಅಲ್ಲಿ ಕೆಳಗಡೆ ಒಂದು, ಇದು ಮೇಲೆ ಒಂದು. ಬಟ್ ಇಲ್ಲಿ ಕಿಚನ್ ಏನಿಲ್ಲ ಮನೆ. ಕೆಳಗಡೆ ಕಿಚನ್ ಇದೆ.
ಕೆಳಗೆ ಹೋಗ್ಲಿಕ್ಕೆ ಎಲ್ಲಿ ಸರ್?
ಸ್ಕೂಟಿಯಲ್ಲಿ ಹೋಗ್ತಾರೆ, ಅಲ್ಲಿ
ತಂದು ಕೆಳಗಡೆ ಉಂಟಾ?
ಚಿತ್ರ.